ಕೊಡವ ಸಾಹಿತ್ಯ ಅಕಾಡೆಮಿ ಮತ್ತು ಅಮ್ಮತ್ತಿ ಕೊಡವ ಸಮಾಜಗಳ ಆಶ್ರಯದಲ್ಲಿ ಶನಿವಾರ ಸಂಭ್ರಮದ ಕೊಡವ ಬಲ್ಯನಮ್ಮೆ ನಡೆಯಿತು. ಕೊಡವ ಭಾಷೆಯಲ್ಲಿ ಬಲ್ಯನಮ್ಮೆ ಅಂದರೆ ದೊಡ್ಡ ಹಬ್ಬ ಎಂದರ್ಥ. ಸಮುದಾಯದ ಆಚಾರ ವಿಚಾರ, ನೀತಿ ನಡೆ, ಸಂಸ್ಕೃತಿ ಪರಂಪರೆಗಳನ್ನು ಪುನರ್ಮನನ ಮಾಡಿ ರಕ್ಷಿಸಿಕೊಳ್ಳುವ ಸದುದ್ದೇಶದಿಂದ ಅಕಾಡೆಮಿ ಅಧ್ಯಕ್ಷ ಅಜ್ಜಿನಿಕಂಡ ಮಹೇಶ್ ನಾಚಯ್ಯ ಅವರ ಉಸ್ತುವಾರಿಯಲ್ಲಿ ನಡೆದ ದೊಡ್ಡ ಹಬ್ಬಕ್ಕೆ ವ್ಯಾಪಕ ಪ್ರಶಂಸೆ ವ್ಯಕ್ತವಾಯಿತು. ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಕ್ಷೇತ್ರದ ಶಾಸಕ ಎ.ಎಸ್. ಪೊನ್ನಣ್ಣ, ಭಾಷೆ ಸಂಸ್ಕೃತಿಯನ್ನು ಉಳಿಸಿಕೊಳ್ಳುವ ಮಹತ್ವದ ಜವಾಬ್ದಾರಿ ನಮ್ಮ ಮೇಲಿದ್ದು, ಜೊತೆಗೆ ಪರಿಸರ ಕಾಳಜಿಯನ್ನು ಪ್ರದರ್ಶಿಸಬೇಕೆಂದು ಕರೆಕೊಟ್ಟರು. ಈ ದಿಸೆಯಲ್ಲಿ ಸರ್ಕಾರದಿಂದ ಎಲ್ಲ ನೆರವನ್ನು ನೀಡಲಾಗುವುದು ಎಂದ ಪೊನ್ನಣ್ಣ, ಕೊಡವ ಭಾಷೆ, ಸಂಸ್ಕೃತಿ, ಸಂಪ್ರದಾಯಗಳಿಗೆ ಯಾವುದೇ ಅಡ್ಡಿಯಿಲ್ಲ ಎಂದು ಕೋವಿ ಹಕ್ಕನ್ನು ಪ್ರಸ್ತಾಪಿಸಿ ಅಭಯ ನೀಡಿದರು.
ಸಾಹಿತ್ಯ ಅಕಾಡೆಮಿಯ ಮೂಲ ಉದ್ದೇಶ ಭಾಷೆನ ರಕ್ಷಣೆ ಮಾಡೋದು. ನಂಚೆಗೆ ಕೊಡವ ಭಾಷೆ ಪರಿಯುವಂಥ ಇಂದು 21 ಸಮುದಾಯ ಉಂಟು. ಎಲ್ಲರೂ ಚೆರಿಯ ಚೆರಿಯ ಸಂಖ್ಯೆಯಲ್ಲಿ ಭಾರಿ ಚೆರಿಯ ಸಮುದಾಯ. ಭಾಷೆನ ಉಳಿಚಿಡದ ಬಚ್ಚಿಗೆ ಈ ಎಲ್ಲ ಸಮುದಾಯ ಕೂಡ ನಾಶ ಆಯಿತು. ಭಾಷೆ ಉಳಿಚಿಡೋಣಿಗೆ ಒರೇ ದಾರಿ ಪಟ್ಟೆ ಅದು ಸಾಹಿತ್ಯಕ್ಕೆ ಒತ್ತು ಕೊಡೋದು. ಸಾಹಿತ್ಯ ಅಂಚೆಗೆ ಎಳುತ್ತು, ಪಾಟು, ನಂಗಡ ಕಲಾ ಪ್ರದರ್ಶನ, ನೃತ್ಯ ಕೂಡ ಸಾಹಿತ್ಯ. ಈ ರೀತಿಯಾದಂಥ ಸಾಹಿತ್ಯದ ಒತ್ತು ಕೊಡ್ತಿದ್ದೆ ನಂಗ ಬೊಳ್ತುವಂಥ ಕೆಲಸ ಮಾಡ್ತಾ ಬಚ್ಚಿಗೆ ಕೊಡವ ಭಾಷೆ ಪರಿಯುವಂಥ ಏ ಸಮುದಾಯಕ್ಕೂ ಕೂಡ ಉಳಿಗಾಲ ಇಲ್ಲ ಅನ್ನೋದು ಸ್ಪಷ್ಟ. ಕಳ್ಳರ ಲೈಸೆನ್ಸ್ ಕೊಡೋದು ಅನ್ನೋಂಥ ವಿಚಾರ ನಾನು ಪ್ರಸ್ತಾಪ ಮಾಡ್ತೀನಿ. ನನ್ನ ಲೈಸೆನ್ಸ್ ಕೊಡೋದು ಈಗ ಪತ್ರಿಕೆ ಪ್ರಕಟಣೆ ಆನಲ್ಲಿಂದ ಕೊಡವ ಸಮಾಜ, ಬೇರೆ ಬೇರೆ ಸಮಾಜ ಇಲ್ಲಿ ಮಂಗಲ ಅಪ್ಪ ಹಿಂಗ ಕಟ್ಟು ಉಂಟು ಬಿಟ್ಟದಂಗೆ ಇಲಾಖೆ ಕಾರ್ಯಕ್ಕೆ ಕಟ್ಟಿದ ಏನೇ ಮಂಗಲಕ್ಕೆ ಬಂದು ಅರ್ಚನೆ ಮಾಡಿದ. ಇದು ನಿಗಳೇ ಏನಲ್ಲಿ ಸೃಷ್ಟಿ ಕೊಡು. ಈ CL 5 licence ಇಕ್ಕದಲ್ಲ ಇರೋದು ಎಕ್ಸೈಸ್ ಆಕ್ಟ್ ಬಂದಲ್ಲಿದೆ ಉಂಟು. ಎಲ್ಲಿಗೆ ನಂಗೆ ಕಳ್ಳನ ಕೊಡ್ಪಂತ ಸಂದರ್ಭ ಬಂದಾಗ ಅದು ಲೈಸೆನ್ಸ್ ತಗೊಳ್ಳುವಂತ ಕಾನೂನನ್ನ ಇಕ್ಕ ಬಂದು ಈ ಸರ್ಕಾರ ಆಡು ಕೊರೋನಾ ಬಂತ ಹೇಳೋದಲ್ಲ, ಅದು 20-30 ಕಾಲದಿಂದ ಉಳ್ಳಂತ ಕಾನೂನು. ಅದೇ ಕೆಲವು ವಿಚಾರದಲ್ಲಿ ಬಪ್ಪಾಗ, ಪಿನ್ನ ಕೆಲವು ಭಾಗದ ಬಪ್ಪಾಗ ಪರಂಪರೆ ಆಚರಣೆ ಎಂತ ಉಂಟು ಅದನ್ನು ನೋಡುವ ಸರ್ಕಾರ ಅದನ್ನ ಅಡ್ಡಪಡಿಸಿ ಹೋಗಿಲ್ಲ, ಅದನ್ನ ಅಡ್ಡಪಡಿಸೋ ಕೊಡೋದು ಇಲ್ಲ. ಸುಮಾರು ಜನ ಮಧ್ಯದಿಂದ ಫೋನ್ ಮಾಡಿರ್ತಾರೆ, ನಾಡ ಮಂಗಲಾಡ, ಮಂಗಲಕ್ಕೆ ಬಂದಿದ್ದ, ಮಂಗಲ ಉಂಟು ಕಳ್ಳು ಕೊಡಿದ. ನಾನು ಈಗ ಕೊಡಿದ ಬಾತೆ ತಾನೇ ಪ್ರಶ್ನೆ ಆಯ್ತಾ? ಎಲ್ಲಿಯೂ ಅಡಚಣೆ ಆಗಿಲ್ಲ, ಅಡಚಣೆ ಆಗೋದು ಇಲ್ಲ. ಮಾಧ್ಯಮಕಾರ ಉಂಟು, ನಾನು ಜಾಸ್ತಿ ತಕ್ಕೊಡ್ತೀನಿ, ಕಾನೂನು ವಿರುದ್ಧದಾಗ ಬಂದ. ಅದೇ ಉಳ ವಿಷಯ ಅರ್ಥ ಮಾಡುವಂಥ ಶಕ್ತಿ ಉಂಡಲ್ಲ ನಂಗೆ, ದೇವತಂತರ ಶಕ್ತಿ. ನಂಗೆ ತೋಕಡ್ತಂಡೆ ಬಪ್ಪ ಇಲ್ಲಿ ಬಡಿಯಪ್ಪ ಅಂತ ಪೊಲೀಸ್ ಕಟ್ತೆ ಬೇಕಾದ್ರೆ ಬಾಡ ಅಂತ ಈಗ ಕೇಳಿದ್ದಾರೆ. ಇನ್ನಾದ್ರೆ ಹಾಕಿ ಅಕಾಡೆಮಿರ ಕಾರ್ಯಕ್ರಮಕ್ಕೆ ಎಲ್ಲ ಸಂದರ್ಭಕ್ಕೂ ಕೂಡ ಗಾಳಿ ಬಡಿ ಬೆಚ್ಚಿತೇ ಕಾರ್ಯಕ್ರಮ ಆಯಿತು. ಮಡಿಕೇರಿಗೆ ஒரு ಕಾನೂನು, ಅಮ್ಮತ್ತಿಗೆ ஒரு ಕಾನೂನು ಇಲ್ಲ. ಅದನ್ನು ದಯವಿಟ್ಟು ಆಡೋ ಮನವಿ ಇಲ್ಲದಾದ್ರೆ ನಂಗಡ ಮಂಡಲ ಮೇಲೆ ಬಚ್ಚುವಂಥ ಕೆಲಸ ಮಾಡಿಯೋದು. ನಂಗೆ ಈಗ ಸರ್ಕಾರಕ್ಕೆ ಹೋಯ್ತು ಮನವಿನ ಕೊಟ್ಟಿದ್ದೆ, ನಂಗೆ ಇದನ್ನು ತಾರಿ ಅಂಚೆ ಇಲ್ಲ ಅಂಚೆ ಪುನಃ ಕೋರ್ಟಿಗೆ ಕೊಟ್ಟು. ಈಗಾಗಲೇ ತೋಕರ ವಿಚಾರಕ್ಕೆ, ತೋಕರ ಪರವಾನಗಿರ ವಿಚಾರಕ್ಕೆ ಎಂಥ ಬಲ್ಯ ಅವ್ರ ಹೋರಾಟ ಕೋರ್ಟ್ಲಾಯ್ತು ಅನ್ನುವಂಥದ್ದು ನಿಮಗೆಲ್ಲ ಗೊತ್ತು. ಕೊಡವ ಕೊಡಗರು ಅನ್ನುವಂಥ ಜಾತಿ ಪ್ರಮಾಣ ಪತ್ರ ಅಂತ ಬದಲಾವಣೆ ಮಾಡೋಣಕ್ಕೆ ಇರುವಂಥ ಕಾಲದ ನಂತರ ನಿಂಗಡೆಲ್ಲರ ಆಶೀರ್ವಾದದಿಂದ ನಾನು ಈಗ ಇದು ಗೊತ್ತೇ ಮಾಡೋದು. ಇಲ್ಲೇ ಇದು ಕೇಂದ್ರ ಸರ್ಕಾರ ಮಾಡೋದು ಏನಿಲ್ಲ. ಕೇಂದ್ರ ಸರ್ಕಾರ ಮಾಡೋಲ್ಲ, ರಾಜ್ಯ ಸರ್ಕಾರ ಮಾಡೋ ಬಂತು ದಂಡ ತಿಂಗಳ ಮಾಡಿದ್ದ ಆದೇಶ ಕೂಡ ಬಂತು. ಇದನ್ನೆಲ್ಲ ಉದಾಹರಣೆ, ನಾನು ಯಾರನ್ನೂ ಟೀಕೆ ಮಾಡಿಲ್ಲ, ಉದಾಹರಣೆ ಆಯ್ತು. ಕೆಲವೊಮ್ಮೆ ಚೆನ್ನ ನಂಗೆ ಚಾತುರ್ಯತಿಂಜ ಚೆನ್ನ ಮಂಡೆ ಉಪಯೋಗಿಸಿಟ್ಟಿದ್ದೆ, ಮಂಡೆ ಶಕ್ತಿನ ಉಪಯೋಗಿಸಿಟ್ಟಿದ್ದೆ ಕೆಲಸನ ಮಾಡ್ತೀವಿ. ಒರೇ ಒಂದು ಕಾಂಪ್ಲಿಕೇಶನ್ ಇರುತ್ತೆ, ನಂಗಡೆಲ್ಲ ಕಾರ್ಯಕ್ರಮ ಅಂತ ಸುಗಮವಾಗಿ ಮಾಡಿದ್ರು. ಇದಲ್ಲದೆ ಇನ್ನೊಂದು ವಿಷಯ ನಾನು ತಕ್ಕನ ಇಡೀ ರಾಜ್ಯ, ಇಡೀ ದೇಶ ನಂಗಡ ಕೊಡಗು ನಾಡರ ಜನ ನಂಚಂಗಿ ಒಂದು ವಿಶೇಷ ಗೌರವ ಪಿಂಜ ಪ್ರೀತಿ ಉಂಡು. ಎಂಗಡೆಲ್ಲರ ವಿಶ್ವಾಸ ಪಿಂಜ ಪ್ರೀತಿನ ಉಂಡೆ ನಂಗಡ ಸಂಸ್ಕೃತಿ ಕೂಡ ಬೆಳೆಯೋಕೆ ಸಾಧ್ಯ. ಹೊರಗೆಲ್ಲ ದೂರ ಮಾಡಿದ್ರೆ ಓರ ಸಂಸ್ಕೃತಿ ಬೆಳೆಯೋದಕ್ಕೆ ಸಾಧ್ಯ ಇಲ್ಲ. ಎಲ್ಲರ ಕೂಡೆ ಕೂಟಿಂಡೆ ಒಗ್ಗೂಡಿಸಿಕೊಂಡೆ ಎಲ್ಲರ ಪ್ರೀತಿ ವಿಶ್ವಾಸನ ಗದ್ದಿದ್ದು ಪಿನ್ನೆ ಕೊಪ್ಪದೆ ನಲ್ಲ ಕಾರಣ.
ಅಕಾಡೆಮಿ ಅಧ್ಯಕ್ಷ ಮಹೇಶ್ ನಾಚಯ್ಯ ಮಾತನಾಡಿ, ಕೊಡವರ ಸಾಂಪ್ರದಾಯಿಕ ಹೆಗ್ಗುರುತುಗಳಾದ ಮಂದುಮಾನಿ, ಕೈಮಡ, ಅಂಬಲ, ತೂಟುಂಗಳ ಇತ್ಯಾದಿಗಳನ್ನು ಶಾಸನಬದ್ಧವಾಗಿ ಉಳಿಸಿಕೊಳ್ಳಲು ಸರ್ಕಾರ ವಿಶೇಷ ಯೋಜನೆ ಜಾರಿ ತರಬೇಕೆಂದರು. ಕೊಡವ ಭಾಷೆಯ ಹಲವು ಸ್ಥಳನಾಮಗಳು ಬದಲಾವಣೆಯಾಗಿವೆ. ಈ ಬಗ್ಗೆ ಗಮನಹರಿಸಿ ಮೂಲ ಹೆಸರನ್ನು ಉಳಿಸಿಕೊಳ್ಳುವ ಮತ್ತು ಮರುನಾಮಕರಣ ಮಾಡುವ ಕೆಲಸವಾಗಬೇಕಿದೆ. ಜೊತೆಗೆ ಕೊಡವರ ಪಾರಂಪರಿಕ ಆಭರಣ ಮತ್ತು ಉಡುಪುಗಳನ್ನು ರಕ್ಷಿಸಿಕೊಳ್ಳಬೇಕೆಂದು ಮಹೇಶ್ ನಾಚಯ್ಯ ಹೇಳಿದರು. ಕೊಡವ ಭಾಷೆಯನ್ನು ಸಂವಿಧಾನದ 8ನೇ ಪರಿಚ್ಛೇದಕ್ಕೆ ಸೇರಿಸಬೇಕೆಂದು ಅವರು ಆಗ್ರಹ ವ್ಯಕ್ತಪಡಿಸಿದರು.
ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿ ಈ ರಾಜ್ಯತ್ ಉಳ್ಳ ಒಟ್ಟು 14 ಅಕಾಡೆಮಿ ಪಿಂಜ ನಾಲು ಪ್ರಾಧಿಕಾರತ್ಲು.
ಈ ಚಪ್ಪನ್ನಾರು ದೇಶದಲ್ಲಿ, ಭರತ ಖಂಡತ್ರ ಚಪ್ಪನ್ನಾರು ದೇಶದಲ್ಲಿ ವಿಶೇಷಪಟ್ಟ ஒரு ಜನಾಂಗ ಉಂಡು. ಐಂಗಕ್ಕೆ ತಂಗಡದೇ ಆನ ஒரு ವಿಶೇಷಪಟ್ಟ ಆಯ್ಮೆ, ಪೋಯ್ಮೆ, ಊಣು, ಉಡುಪು, ನಮ್ಮೆ, ನಾಡು, ಮನೆ, ಮಾರು, ಓಣಿ, ಓಡೆ, ಅಂಬಲ, ಆರೋಡ ಎಲ್ಲನೂ ಕೊಡ್ತಿತ್ತು. ಐಂಗಕ್ಕೆ ಐಂಗಡದೇ ಆನಂತ ಪಾಜೆ ಉಂಡು, ನಡುಪು ಉಂಡು, ಕಲೆ ಉಂಡು, ಸಂಸ್ಕೃತಿ ಉಂಡು, ಚಾಯಿ ಭೋಜ ಉಂಡು, ಪ್ರತಿಯೊಂದು ಇಪ್ಪಕಾಪಕ ಇಂಥ ஒரு ಚೆರಿಯ ಜನಾಂಗ ಕೊಡವ ಕೂಡುನನ್ನಕ್ಕೆ ಉಳ್ಳ 21 ಜನಾಂಗ ಗಣೇಶಗೆ ಐಂಗ ಸರಿ ಸುಮಾರು ஒரு 2.5 ಲಕ್ಷ ಚಿಕ್ಕೆ ಉಳ್ಳು. ಈ ஒரு ಚೆರಿಯ ಜನಾಂಗ ಇಡೀ ಈ ಭರತ ಖಂಡತ್ಲು ಇಂಥ ஒரு ಚಾಯುಳ್ಳಂತ ಸಂಸ್ಕೃತಿನ ಇಚ್ಚ ಚಾಯಿತೆ ಪಾಲನೆ ಮಾಡಿಂಡು ಅಂದು ಕಾಲದಿಂದ ಹಿಂದೆಕ್ಕೂ ನಡ್ತೇಂಡು ಬಂದಂಡಿಪ್ಪ ಕಾಪಕ ಇದನ್ನ ಇನ್ನೆಚ್ಚಕ್ಕೂ ಚಾಯಿತೆ ஒரு ಸರ್ಕಾರತ್ರ ಮಟ್ಟತ್ಲು ಇಂಗಕ್ಕೆ ஒரு ಪ್ರಾಶಸ್ತ್ಯ ಕೊಡಪಂಡ ಮೂಲಕ ಅದನ್ನೇ ஒரு ಅಕಾಡೆಮಿನ ಸ್ಥಾಪನೆ ಮಾಡಿತ್ತು ಹೇಳಿ. ಅದು ನಂಗ ಕೊಡವ ಮಹಾಜನಕ್ಕೆ ನಂಗಡ ಕರ್ನಾಟಕ ರಾಜ್ಯ ಸರ್ಕಾರ ಕೈಂಜ 30 ಕಾಲಕ್ಕೆ ಬಯ್ಯ ತಂದಿട്ടുಳ್ಳಂತ ಬಲ್ಯ ஒரு ಕೊಡುಗೆ ಆಯಿತು. ಈ ஒரு ನಿಟ್ಟಲು ನಾನು ಅಂದ ತೊಟ್ಟು ಹಿಂದೆಗೆ ತನಕ ನಂಗಡ ರಾಜ್ಯ ಸರ್ಕಾರ ಈ ಕರ್ನಾಟಕ ಕೊಡವ ಸಾಹಿತ್ಯ ಅಕಾಡೆಮಿನ ಉಳುತ್ತೇಂಡು ಪೋತೇಂಡು ಅದನ್ನ ಉದ್ದೇಶ ಎಂತ ಉಂಡು ಅದನ್ನ ನಡತಿ ನೀಸೆಂಡು ಪೋಯಂಡುಳ್ಳಂತ ಈ ಆಡಳಿತ ಮಂಡಳಿಗೆ ಐಗಳೆಲ್ಲಾನು ನಾನು ಇಲ್ಲಿ ಜ್ಞಾನ ಮಾಡಿಂಡು ಇಂಥ ஒரு ಅವಕಾಶ ನಂಗಕ್ಕೆ ತಂದಿತಿಪ್ಪ ಕಾಪಕ ನಂಗ ಇಂದು ಕೈಂಜ ಮಾರ್ಚ್ 15 ನಂಗಕ್ಕೆ ಪುದಿಯದಾಯ್ತು ಅಧಿಕಾರ ತಂದೆ. ಇದು ಈಗ ಈ ಮಾರ್ಚ್ 15 ಓರು ಕಾಲ ಆನಂಡ ಮಾರಿಪತ್ತು ಈ ಆರ್ಥಿಕ ಕಾಲ ಅಂಡ್ ಹಣಕಾಸು ಕಾಲತ್ರ ಆಕೀರಿಯತ ಬಲ್ಯ ನಮ್ಮೆ ಆಯ್ತು. ನಂಗ ಕೊಡವ ಬಲ್ಯ ನಮ್ಮೆ ಅನ್ನೋಂಥವ್ರು ನಮ್ಮೆನ ನಡ್ತೇಂಡು ಇಟ್ಕೊಂಡು ಇಕ್ಕಾಗಣಕ್ಕೆ ನಂಗ ಒಟ್ಟು 9 ಜಾಗತ್ಲು ಬೋರೆ ಬೋರೆ ತರತ್ಲ ನಮ್ಮೆನ ನಡ್ತೇಂಡು ಬಂದ. ಈಗ ಈ ನಿಟ್ಟಲು ಇಂದು ಇದೆಲ್ಲಾನು ಕೂಟಿಟ್ಟು ತರಾವರಿ ಕಾರ್ಯಕ್ರಮನ ಬೆಚ್ಚಂಡು ನಂಗ ಬಲ್ಯ ನಮ್ಮೆ ಅನ್ನೋ ಪೆದತ್ಲು ಇಂದು ನಡ್ತೇಂಡು ಬಂದನುಂಡು. ಇದು ಎಲ್ಲರಿಗೂ ನಂಗಕ್ಕೆ ಇಂದು ತಣುವಾಯ್ತು. ಇಂಥವರು ಅಮ್ಮತ್ತಿ ನಾಡುக்கு ಐನು ಮನೆ ಪೋಲೆ ಗದ್ದಲಿಗೆ ತುಳ್ಳಂತ ಈ ಐನು ಮನೆನ ನಂಗಕ್ಕೆ ಮುಪ್ಪತ್ತಾಯ್ತು ಕೂಟಿದಂಗೆ.
ವೇದಿಕೆಯಲ್ಲಿ ಅಮ್ಮತ್ತಿ ಕೊಡವ ಸಮಾಜದ ಅಧ್ಯಕ್ಷ ಐನಂಡ ಪ್ರಕಾಶ್ ಗಣಪತಿ, ಅಖಿಲ ಕೊಡವ ಸಮಾಜದ ಅಧ್ಯಕ್ಷ ಪರದಂಡ ಸುಬ್ರಹ್ಮಣಿ ಕಾವೇರಪ್ಪ, ಕೊಡವ ಸಮಾಜಗಳ ಒಕ್ಕೂಟದ ಅಧ್ಯಕ್ಷ ಕಳ್ಳಿಚಂಡ ವಿಷ್ಣು ಕಾರ್ಯಪ್ಪ, ಕೊಡವ ಭಾಷಾ ಸಮುದಾಯಗಳ ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಮೇಚೀರ ಸುಭಾಷ್ ನಾಣಯ್ಯ, ಸವಿತಾ ಸಮಾಜದ ಅಧ್ಯಕ್ಷ ತಾಪನೆರ ಎಂ ಸಾಬು, ಬಣ್ಣ ಸಮಾಜದ ಬೀಕಚಂಡ ಬೆಳ್ಯಪ್ಪ, ಸೋಮವಾರಪೇಟೆ ಕೊಡವ ಸಮಾಜದ ಅಧ್ಯಕ್ಷ ಮಾಳಿಟೀರ ಅಭಿಮನ್ಯು ಕುಮಾರ್, ಅರಮನೆ ಪಾಲೆ ಸಮಾಜದ ದೇವಯ್ಯ, ಅಕಾಡೆಮಿ ಮಾಜಿ ಅಧ್ಯಕ್ಷರುಗಳಾದ ಅಮ್ಮಾಟಂಡ ಪಾರ್ವತಿ ಅಪ್ಪಯ್ಯ, ಬಿದ್ದಾಟಂಡ ತಮ್ಮಯ್ಯ, ಐಮುಡಿಯಂಡ ರಾಣಿ ಮಾಚಯ್ಯ, ಬಾಚರಣಿಯಂಡ ಅಪ್ಪಣ್ಣ ಮತ್ತಿತರರು ಹಾಜರಿದ್ದರು.